ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಯಪ್ಪ, ಗಿಲ್ಲಿ ಕೊಡ್ತಿರುವಂತಹ ಕಾಟಕ್ಕೆ ತತ್ತರಿಸಿ ಹೋಗ್ತಿದ್ದಾಳೆ ಅಶ್ವಿನಿ ಗೌಡ ಅಂತಲೇ ಹೇಳ್ಬೋದು. ಅಷ್ಟು ಕ್ವಾಟ್ಲೆ ಕೊಡ್ತಿದ್ದಾನೆ ಗುರು ಗಿಲ್ಲಿ ಅಶ್ವಿನಿಗೆ. ಗಿಲ್ಲಿ ಕೊಡ್ತಿರುವಂತಹ ಕಾಟಕ್ಕೆ ಅಶ್ವಿನಿ ಅವಳು ಎಷ್ಟೆಲ್ಲ ಉರ್ಕೊಂತಿದ್ದಾಳೆ ಅಂತಂದರೆ ಅವಳು ಅದನ್ನು ತೋರಿಸ್ಕೋತಿಲ್ಲ. ಅಕಸ್ಮಾತ್ ಏನಾದರೂ ಹೊರಗಡೆ ಈ ರೀತಿ ಏನಾದರೂ ಆಗಿದ್ರೆ ಅಂತಂದರೆ ಲೈಕ್ ಗಿಲ್ಲಿಗೆ ಅದು ಏನು ಮಾಡ್ತಿದ್ಲೋ ಏನೋ ಗೊತ್ತಿಲ್ಲ. ಅಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಗಿಲ್ಲಿ ಮೇಲೆ ಆ್ಯಂಡ್ ಅಷ್ಟು ಉರ್ದು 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 ಬೀಳ್ತಿದ್ದಾರೆ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಇವತ್ತು ಬಿಟ್ಟಿರುವಂತಹ ಪ್ರೋಮೋನ ನೋಡಿದ್ರೆ ಗಿಲ್ಲಿ ನೀನು ನಿಜವಾಗ್ಲೂ ಸಾಮಾನ್ಯದವನಲ್ಲ ಕಣೋ. ನಿಜ ಯಾರು ಹೇಗೆ ಉರಿಸ್ಬೇಕು, ಯಾರಿಗೆ ಹೇಗೆ ಟ್ರಿಗರ್ ಮಾಡಬೇಕು ಎಲ್ಲನೂ ಸಹ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ಯಾ. ಆ್ಯಕ್ಚುಲಿ ಇವಾಗ ಗಿಲ್ಲಿ ಅಂತ ಬಂದಾಗ ಗಿಲ್ಲಿ ತುಂಬ ಓವರಾಗಿ ಆಡ್ತಾನೆ ಅಂತ ಹೇಳಿ ಸಾಕಷ್ಟು ಜನ ಕೂಡ ಹೇಳ್ತಿದ್ದಾರೆ. But eighty percent of the fans ಗಿಲ್ಲಿನ ಒಪ್ಕೊಳ್ತಾರೆ. ಬಟ್ ಎಲ್ಲೋ ಒಂದು ಟ್ವೆಂಟಿ ಪರ್ಸೆಂಟ್ ಫ್ಯಾನ್ಸು ಗಿಲ್ಲಿನ ಇಷ್ಟಪಡ್ದಿರುವಂಥವ್ರು ಇರ್ತಾರಲ್ಲ, ಅವ್ರು ಹೇಳ್ತಿದ್ದಾರೆ ತುಂಬ ಓವರಾಗಿ ಆಡ್ತಿದ್ದಾನೆ, ತುಂಬ ಓವರಾಗಿ ಆಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಓವರಾಗಿ ಆಡ್ತಿದ್ದಾನೆ ಅಂತಂದರೆ ಅವನು ಅಶ್ವಿನಿ ಅವ್ರ ಹತ್ರನೇ ಏನಕ್ಕೆ ಓವರಾಗಿ ಆಡ್ತಿದ್ದಾನೆ ಅನ್ನೋದನ್ನ ಯಾರೂ ಸಹ ಥಿಂಕ್ ಮಾಡ್ತಿಲ್ಲ. ಅಲ್ಲಿ ಬೇರೆ ಕಂಟೆಸ್ಟೆಂಟ್ಗಳು ಸಹ ಸುಮಾರು ಜನ ಇದ್ದಾರೆ, ಅವ್ರನ್ನೆಲ್ಲ ಸಹ ಬಿಟ್ಬಿಟ್ಟು ಅಶ್ವಿನಿ ಅವ್ರ ಹತ್ರನೇ ಅವ್ನು ಯಾರು ಯಾಕೆ ಆ ರೀತಿ ಓವರಾಗಿ ಆಡ್ತಿದ್ದಾನೆ. ಆ್ಯಂಡ್ ಇನ್ನು ಗಿಲ್ಲಿ ಮತ್ತು ರಘು ಅವರ ಕಾಂಬಿನೇಷನ್ ಬಗ್ಗೆನೂ ಕೂಡ ಸಾಕಷ್ಟು ಜನ ಮಾತಾಡ್ತಿರ್ತೀರ. ಲೈಕ್ ಸಾಕಷ್ಟು ಜನ ಪಾಸಿಟಿವ್ ಆಗಿ ಮಾತಾಡ್ತಾರೆ, ಲೈಕ್ ಮೋಟು ಪಟ್ಲು ಜೋಡಿ ಇದು ನೋಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಪಾಸಿಟಿವ್ ಆಗಿ ಮಾತಾಡ್ತಿದ್ರೆ, ಇನ್ನೊಂದಷ್ಟು ಜನ ಏನು ಇವನು ಇಷ್ಟು ಕಾಟ ಕೊಡ್ತಾನೆ ರಘು ಅವ್ರಿಗೆ ಅಂತೆಲ್ಲ ಹೇಳಿ ಹೇಳ್ತಿರ್ತೀರ. ರಘು ಅವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಿಮ್ಗೆ ಏನು ಪ್ರಾಬ್ಲಮ್ಮು? ಆ್ಯಂಡ್ ಅವರಿಬ್ಬರ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಿದ್ದೀವಿ, ಆಲ್ಮೋಸ್ಟ್ ಎಲ್ಲರೂ ಸಹ ಎಲ್ಲೋ ನೂರಕ್ಕೊಬ್ಬರು ಇಷ್ಟಪಡ್ದಿರೋ ಇರ್ಬೋದು ಅಷ್ಟೇ, ಬಟ್ ಆಲ್ಮೋಸ್ಟ್ ಎಲ್ಲರೂ ಸಹ ಇಷ್ಟಪಡ್ತಿದ್ದಾರೆ ಅವರ ಒಂದು ಕಾಂಬಿನೇಷನ್ನ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಗಿಲ್ಲಿ ಆಡ್ತಿರುವಂತಹ ರೀತಿ ಅಂತೂ ದಿನೇ ದಿನೇ ಬಹಳ ಇಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಿಟ್ಟಿರುವಂತಹ ಪ್ರೋಮೋನ ನೋಡ್ತಿದ್ರೆ, ಮಾರ್ನಿಂಗ್ ಅಪ್ಡೇಟ್ ಮಾಡಿರುವಂತಹ ಪ್ರೋಮೋ ನೋಡ್ತಿದ್ರೆ ಎಪಿಸೋಡ್ ಯಾವಾಗಪ್ಪ ನೋಡ್ತೀವಿ ಅಂತ ಹೇಳಿ ಕಾಯ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಯಾರಾದರೂ ಆಪೋಸಿಟಲ್ಲಿ ಮಾತಾಡೋಕೆ ನಿಂತ್ಕೊಂಡ್ರು ಅಂತಂದರೆ ಅವರ ವಾಯ್ಸೇ ಕೇಳಿಸ್ತಿರೋಷ್ಟು ಜೋರಾಗಿ, ಅದಕ್ಕಿಂತ ಜೋರಾಗಿ ಅಶ್ವಿನಿ ಮೇಡಮ್ ಅವ್ರು ಮಾತಾಡ್ತಿರ್ತಾರೆ. ಸೊ ಆಪೋಸಿಟ್ ಪರ್ಸನ್ ಅವರ ವಾಯ್ಸನ್ನು ಲೋ ಮಾಡ್ಕೊಂಡ್ಬಿಡ್ತಾರೆ, ಅಷ್ಟೆಲ್ಲ ಕಿರ್ಚ್ತಾ ಇರ್ತಾರೆ. ಲೈಕ್ ಪಾಯಿಂಟೇ ಇರೋದಿಲ್ಲ, ಇವರೇ ತಪ್ಪು ಮಾಡ್ಕೊಂಡು ಬೇರೆಯವ್ರನ್ನ ತಪ್ಪನ್ನ ಕೆದ್ಕಿ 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 ಹೇಳ್ತಿರ್ತಾರೆ. ಹೇಳುವಂತಹ ಭರದಲ್ಲಿ ಇವರೇ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ, ಬಟ್ ಪಾಯಿಂಟೇ ಇರೋದಿಲ್ಲ ಅಂತ ಹೇಳ್ಬೋದು. ಆ ರೀತಿ ಜಗಳ ಮಾಡ್ತಿರ್ತಾರೆ. ಸೊ ಅಶ್ವಿನಿ ಅವರು ಇವತ್ತು ಕಂಪ್ಲೀಟ್ ಲಿಪ್ ಲಾಕ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಟೈಮಲ್ಲಿ ಅಶ್ ನಮ್ಮ ಗಿಲ್ಲಿ ಹೋಗ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಆಟ ಆಡ್ತಿದ್ದಾನೆ. ಅಶ್ವಿನಿ ಮೇಡಮ್ ಅವರು ಸೈಲೆಂಟಾಗಿ ಕೂತ್ಕೊಂಡು ನಂಬರ್ ಎಣಿಸುವಂತಹ ಒಂದು ಟಾಸ್ಕ್ ಮಾಡ್ತಿರ್ತಾರೆ. ಟಾಸ್ಕ್ ಮಾಡ್ಬೇಕಾದ್ರೆ ಲೈಕ್ ಬೇರೆ ಕಂಟೆಸ್ಟೆಂಟ್ಗಳು ಡಿಸ್ಟರ್ಬ್ ಮಾಡುವಂತಹ ಒಂದು ಚಾನ್ಸನ್ನು ಬಿಗ್ ಬಾಸ್ ಅವ್ರ ಕಂಟೆಸ್ಟೆಂಟ್ಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿ ಗಿಲ್ಲಿ ಹೋಗ್ಬಿಟ್ಟು ಅಶ್ವಿನಿ ಮೇಡಮ್ ಅವ್ರಿಗೆ ಏನೇನು ಅನ್ಬೇಕು ಅದೆಲ್ಲವನ್ನು ಸಹ ಅಂದಾಕ್ತಿದ್ದಾನೆ. ಇಷ್ಟು ದಿವಸ ಏನು ಮನಸ್ಸಲ್ಲೆಲ್ಲ ಇಟ್ಕೊಂಡಿದ್ದ ಆ್ಯಕ್ಚುಲಿ ಅಲ್ಲಲ್ಲಿಗೆ ಕೊಟ್ ಕೊಟ್ಕೊಂಡು ಕೊಟ್ಕೊಂಡು ಬರ್ತಿರ್ತಾನೆ. ಬಟ್ ಎಲ್ಲವನ್ನು ಸಹ ಒಂದು ಸ್ವಲ್ಪ ಕಾಮಿಡಿ ರೀತಿಯಲ್ಲೇ ಕೊಡ್ತಿದ್ದೆ. ಈ ಫಿಫ್ಟಿ ಡೇಸ್ ನಾವೇನು ಗಿಲ್ಲಿನ ನೋಡಿದ್ವಿ, ಅದರಲ್ಲೆಲ್ಲ ಗಿಲ್ಲಿ ಹೇಗಿರ್ತಿದ್ದ ಅಂತಂದರೆ ಕಾಮಿಡಿ ಒಂದು ಇದರಲ್ಲೇ ಕಾಮಿಡಿ ಆ್ಯಕ್ಷನ್ಸ್ ಮಾಡ್ಕೊಂಡೇ ಕೊಡ್ತಿದ್ದೆ. ಇವಾಗ ಸ್ವಲ್ಪ ಆ ಕಾಮಿಡಿನಲ್ಲಿ ಒಂಚೂರು ಸೀರಿಯಸ್ನೆಸ್ಸನ್ನು ಸಹ ನೋಡ್ತಿದ್ದೀವಿ. ಆ್ಯಂಡ್ ಕಾಮಿಡಿ ಆ್ಯಂಡ್ ಅವ್ನು ಏನು ಕಾಮಿಡಿ ಮಾಡ್ಕೊಂಡು ಹೇಳ್ತಿದ್ದಾನೆ ಅದರಲ್ಲಿ ಅವ್ನು ತುಂಬಾ ಸ್ಟ್ರಾಂಗಾಗಿ ಹೇಳ್ತಿದ್ದಾನೆ ಅವನ ಒಪಿನಿಯನ್ಸ್ನ.
ಅದನ್ನು ಸಹ ನಾವು ನೋಡ್ತಿದ್ದೀವಿ. ಗಿಲ್ಲಿ ತುಂಬಾ ಸ್ಟ್ರಾಂಗ್ ಆಗ್ತಿದ್ದಾನೆ. ಆ್ಯಂಡ್ ಇದನ್ನು ನಾವು ನಿಜಕ್ಕೂ ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ರಿ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದೀನಿ ಇವತ್ತಿನ ಎಪಿಸೋಡ್ ನೋಡೋದಕ್ಕೆ. ಆ್ಯಂಡ್ ಅಶ್ವಿನಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಉರಿತಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇವತ್ತಿನ ಕ್ಯಾಪ್ಟನ್ ಯಾರಾಗಿರ್ಬೋದು ಅಂತ ನೋಡೋದಾದರೆ, ಸಾಕಷ್ಟು ಯೂಟ್ಯೂಬರ್ಸ್ಗಳು ಹೇಳಿರುವಂತಹ ಪ್ರಕಾರ, ಈ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಿರ್ತಾರಲ್ಲ, ಅವ್ರು ಹೇಳಿರುವಂತಹ ಪ್ರಕಾರ ಅಭಿಷೇಕ್ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಅದು ನಿಜ ಏನು ಅಂತ ತಿಳ್ಕೊಬೇಕು ಅಂತಂದರೆ ನಾವು ಎಪಿಸೋಡ್ನ ನೋಡಬೇಕಾಗತ್ತೆ. ಆ್ಯಂಡ್ ನಿನ್ನೆ ಗಿಲ್ಲಿ ಟಾಸ್ಕಲ್ಲಿ ಅಶ್ವಿನಿ ವಿರುದ್ಧ ಆಡಿ ಗೆದ್ದಿದ್ದು ಯಾರಿಗೆಲ್ಲ ಇಷ್ಟ ಆಯಿತು ಅದು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂದರೆ ಇಷ್ಟು ದಿವಸ ಟಾಸ್ಕಲ್ಲಿ ಝೀರೋ, ಅವನು ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಝೀರೋ ಅಂತ ಹೇಳಿ ಸಾಕಷ್ಟು ಕಂಟೆಸ್ಟೆಂಟ್ಗಳ ಹತ್ರ ಪೋಟ್ರೆ ಮಾಡ್ಕೊಂಡು ಬರ್ತಿದ್ರು ಅಶ್ವಿನಿ ಮ್ಯಾಮು. ಅವ್ನು ಏನು ಮಾಡ್ತಿದ್ದಾನೆ, ಏನು ಅವ್ನಿಗೊಂದು ಹೆಸರು ಕೊಡಬೇಕು ಅಂತಂದರೆ ಲೈಕ್ ಟಾಸ್ಕ್ ಏನಾದರೂ ಮಾಡ್ತಾನೆ, ಕೆಲಸ ಏನಾದರೂ ಮಾಡ್ತಾನೆ, ಏನಕ್ಕೂ ಪ್ರಯೋಜನ ಇಲ್ಲ ಅವನು. ಅವನು ಜಸ್ಟ್ ಬೇರೆಯವರ ಕಾಲು ಎಳ್ಕೊಂಡು ಬೇರೆಯವರ ತೇಜೋವಧೆ ಮಾಡಿಕೊಂಡು, ಎಸ್ ತೇಜೋವಧೆ ಅನ್ನೋದನ್ನು ಅಂಡರ್ಲೈನ್ ಮಾಡ್ಕೊಂಬಿಡಿ, ಯಾಕಂದರೆ ಪದೇ ಪದೇ ಯೂಸ್ ಮಾಡ್ತಾನೆ ಇರ್ತಾರೆ. ಸೊ ತೇಜೋವಧೆ ಮಾಡ್ಕೊಂಡು ಬದುಕ್ತಿರೋದನ್ನ ಬಿಟ್ಟರೆ ಅವ್ನು ಬೇರೆ ಏನೂ ಮಾಡ್ತಿಲ್ಲ, ಬಿಗ್ ಝೀರೋ ಅವನು ಅಂತ ಹೇಳಿ ಸಾಕಷ್ಟು ಬಾರಿ ಗಿಲ್ಲಿ ಬಗ್ಗೆ ಸ್ಟೇಟ್ಮೆಂಟ್ಗಳನ್ನ ಎಲ್ಲ ಕಂಟೆಸ್ಟೆಂಟ್ ಹತ್ರನೂ ಅವರು ಪೋಟ್ರೆ ಮಾಡ್ಕೊಂಡೇ ಬರ್ತಿದ್ರು. ಬಟ್ ಇವಾಗ ಅಂತಹ ಅಶ್ವಿನಿ ಗೌಡ ವಿರುದ್ಧ ಗಿಲ್ಲಿ ವಿನ್ ಆದ್ನಲ್ಲ, ಅದನ್ನು ನೋಡೋದಕ್ಕೆ ಎರಡು ಕಣ್ಣು ನಿಜಕ್ಕೂ ಸಾಲ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಆಟನ ಆಡಿ ಅಶ್ವಿನಿ ಅವರ ವಿರುದ್ಧ ವಿನ್ ಆದ್ನು. ಆ್ಯಂಡ್ ಅವ್ನು ವಿನ್ ಆದ್ಮೇಲೂ ಕೂಡ ಈ ಅಮ್ಮ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಲೈಕ್ ಏನಂತ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಿದ್ದಾಳೆ ಅಂತಂದ್ರೆ, ಜಾನ್ವಿ ಅವ್ರ ಹತ್ರ ಬಂದ್ಬಿಟ್ಟು ಅವನು ಹ್ಞೂ ಆ ಹ್ಞೂ ಹ್ಞೂ ಅಂತೆಲ್ಲ ಅಂದ್ಕೊಂಡು ಗೇಮ್ ಆಡೋದಕ್ಕೆ ಹೋದೆ, ನಾನು ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ಗೇಮ್ ಆಡೋದಕ್ಕೆ ಹೋದೆ ಅಷ್ಟೇ ಅಂತ ಹೇಳ್ತಿದ್ರು. ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ಗೇಮ್ ಆಡಿದಂತಹ ಈ ಅಮ್ಮ ಇವಾಗ ಸದ್ಯಕ್ಕೆ ವಿನ್ ಆಗಿದ್ದಾಳ ಇಲ್ಲ ತಾನೇ? ಒಟ್ನಲ್ಲಿ ಹೂ ಆ ಅಂತ ಆಡ್ಕೊಂಡು ಆಡಿದ್ನೋ ಅಥವಾ ಎಗರಾಡ್ಕೊಂಡು ಆಡಿದ್ನೋ ಅಥವಾ ಮೈ ಪರ್ಚ್ಕೊಂಡು ಆಡಿದ್ನೋ, ಹೆಂಗೋ ಆಡಿ ಗಿಲ್ಲಿ ವಿನ್ ಆದ್ನಲ್ಲ, ನಮ್ಗೆ ಅಷ್ಟೇ ಸಾಕೋಯ್ತು. ಅಕಸ್ಮಾತ್ ಏನಾದರೂ ಈ ಟಾಸ್ಕ್ ಸೋತಿದ್ದಿದ್ರೆ ನಿಜವಾಗ್ಲೂ ಗಿಲ್ಲಿಗೆ ಬೇಜಾರಾಗ್ತಿತ್ತೋ ಇಲ್ವೋ, ನಮಗಂತೂ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ಅಶ್ವಿನಿ ವರ್ಸಸ್ ಗಿಲ್ಲಿ ಅಂತ ನೋಡಿದಾಗ ಯಾವತ್ತೂ ಗಿಲ್ಲಿ ಟಾಪಲ್ಲಿರಬೇಕು ಅಂತಲೇ ಯೋಚನೆ ಮಾಡ್ತೀವಿ. ಆ್ಯಂಡ್ ಮೊನ್ನೆ ಆಡಿದಂತಹ ಟಾಸ್ಕಲ್ಲೂ ಸಹ ಸೂರಜ್ ಏನು ಗಿಲ್ಲಿ ಅವರ ಒಂದು ಫೋಟೋಸ್ನ ಮೇಲೆ ತೊಗೊಂಡು ಹೋಗಬೇಕಾಗಿತ್ತು. ಇದರಲ್ಲಿ ಸೂರಜ್ ಅವರು ಅಶ್ವಿನಿ ಅವರ ಫೋಟೋಸ್ನ ನೀರಿಗೆ ಹಾಕುವಂಥ ಒಂದು ಆ್ಯಕ್ಟಿವಿಟಿ ಇತ್ತು. ಆ್ಯಂಡ್ ಧ್ರುವಂತ್ ಅವರು ಗಿಲ್ಲಿ ಅವರ ಒಂದು ಫೋಟೋನ ನೀರಿಗೆ ಬೀಳಿಸುವಂಥ ಒಂದು ಆ್ಯಕ್ಟಿವಿಟಿ ಇತ್ತು. ಇದರಲ್ಲಿ ಧ್ರುವಂತ್ ಅವರು ವಿನ್ ಆಗಿದ್ದರು. ಗಿಲ್ಲಿ ಅವರ ಫೋಟೋ ನೀರಲ್ಲಿ ಬಿದ್ದಿತ್ತು ಸ್ವಿಮ್ಮಿಂಗ್ ಪೂಲಲ್ಲಿ. ಆ್ಯಂಡ್ ಜ ಅಶ್ವಿನಿ ಮೇಡಮ್ ಅವರ ಫೋಟೋ ಟಾಪಲ್ಲಿತ್ತು. ಸೊ ಜಾನ್ವಿ ಹೇಳ್ತಿದ್ರು, ನೀವು ನೋಡಿ ಎಲ್ಲಿದ್ದೀರಾ, ಅವ್ನು ನೋಡಿ ಗಿಲ್ಲಿ ನೋಡಿ ಪಾಪ ಎಲ್ಲಿದ್ದಾನೆ ಅಂತ ಹೇಳ್ತಿದ್ರು. ಇದೆಲ್ಲ ನಿಮಗೆ ತೇಜೋವಧೆ ಅಂತ ಅನ್ಸಲ್ವಾ? ಇದೆಲ್ಲ ನೀನು ಬೇರೆಯವ್ರನ್ನ ಕೆಳಗಾಕಿ ಮಾತಾಡ್ತಿದ್ಯಾ ಅಂತ ಇದೆಲ್ಲ ಇವ್ರಿಗೆ ಯಾವುದು ಅನ್ಸೋದೇ ಇಲ್ಲ. ಅದೇ ಗಿಲ್ಲಿ ಏನಾದರೂ ಮಾಡಿದ್ದಾನೆ ಅಥವಾ ಗಿಲ್ಲಿ ಜೊತೆಲಿರೋರು ಏನಾದರೂ ಮಾಡಿದ್ದಾರೆ ಅಂತಂದರೆ ಅದು ತೇಜೋವಧೆ ಅನ್ನೋದು ಇವ್ರಿಗೆ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ಇವ್ರು ಮಾಡಿದ್ರೆ ಮಾತ್ರ ಏನೂ ಗೊತ್ತಾಗೋದಿಲ್ಲ. ಸೊ ಅಶ್ವಿನಿ ಮೇಡಮ್ ಅವ್ರು ಸ್ವಲ್ಪ ಡೌನ್ ಆಗಿದ್ದಾರೆ ಅಂತ ನಿಮ್ಗೆ ನಿಜಕ್ಕೂ ಅನಿಸ್ತಿದೆಯಾ? ಯಾಕಂದರೆ ಏನೋ ನಮ್ಗನ್ಸ್ತಿರೋ ಪ್ರಕಾರ ಫುಟೇಜ್ಗೋಸ್ಕರ ಈ ರೀತಿ ಎಲ್ಲ ಮಾಡ್ತಿದ್ದಾರೆ, ಬಟ್ ಕೊಬ್ಬಿನ್ನೂ ಕರಗಿಲ್ಲ ಅನ್ನೋದು ನಿಜಕ್ಕೂ ಗೊತ್ತಾಗ್ತಿದೆ. ಆ ಕೊಬ್ಬನ್ನ ಗಿಲ್ಲಿ ಇವತ್ತು ಕ್ಲೀನಾಗಿ ಇಳಿಸ್ತಿದ್ದಾನೆ. ಆ್ಯಂಡ್ ಎಸ್, ನಿನ್ನಂಥವ್ರನ್ನ ಎಷ್ಟು ಜನ ನಾನು ನೋಡಿದ್ದೀನಿ ಅಂತ ಅಶ್ವಿನಿ ಮ್ಯಾಮ್ ಅವ್ರು ಹೇಳ್ತಿದ್ದಾರೆ.
ಅಂಥವನ್ನ ನೋಡಿರ್ತೀರ ಮೇಡಮ್, ಬಟ್ ನನ್ನನ್ನು ನೋಡಿಲ್ಲ, ನನ್ನಂಥವನ್ನ ನೋಡಿರ್ತೀರ, ಬಟ್ ನನ್ನ ನೋಡಿಲ್ಲ ನೀವು ಅಂತ ಹೇಳಿ ಗಿಲ್ಲಿ ಮತ್ತೆ ಅವ್ರಿಗೆ ಟಾಂಗ್ ಕೊಡ್ತಿದ್ದಾನೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ತಿದ್ದಾನೆ ಅಶ್ವಿನಿ ಅವ್ರಿಗೆ ಉರ್ಸ್ಕೊಂಡು. ಇದು ಇದ್ದೇ ಬೇಕಾಗಿರೋದು ಅಶ್ವಿನಿ ಅವ್ರಿಗೆ. ಲೈಕ್ ಅವ್ರು ಏನು ಹೇಳಿದ್ರು ಓಕೆ, ಬಟ್ ಬೇರೆಯವ್ರು ಇವ್ರಿಗೆ ಏನು ಹೇಳಬಾರ್ದು, ಅವರೇ ಹೋಗಿ ಬನ್ನಿ ಅಂತಲೇ ಮಾತಾಡಬೇಕು. ಬಟ್ ಇವರು ಆ ರೀತಿ ಯಾರನ್ನೂ ಮಾತಾಡಿರೋದು ನಾನಂತೂ ಖಂಡಿತವಾಗ್ಲೂ ನೋಡಿಲ್ಲ. ಯಾವಾಗಲೂ ಒಂದು ರೌಡಿಸಮ್ ಮ್ಯಾನರಿಸಮ್ ಇಟ್ಕೊಂಡೇ ಮಾತಾಡ್ತಿರ್ತಾರೆ ಅಶ್ವಿನಿ ಅವರು. ಆ ರೀತಿ ಇರುವಂಥ ಅಶ್ವಿನಿ ಗೌಡ ಅವ್ರಿಗೆ ಅಶ್ವಿನಿ ಅವರೇ ಅಂತಲೇ ಕರಿಬೇಕು, ಹೋಗಿ ಬನ್ನಿ ಅಂತಲೇ ಕರಿಬೇಕಂತೆ. ಅದು ಹೇಗೆ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಸೊ ಗಿಲ್ಲಿ ಕಂಡ್ರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಬಟನ್ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.